ನಮ್ಮ ದನ ನಾವು ಕಂಪೌಂಡ್ ಮುಂದೆ ಕಟ್ಟವ್ರು, ಹಿಂದ್ ಕಟ್ಟು ಮುಂದೆ ಕಟ್ಟು ಅಂದ್ರೆ ನಾವು ಕಟ್ಟಂಗಿಲ್ಲ. ಇದು ಒಂದೇ ನಾವು ಮೊದಲೇ ನಾವು ನೀರಾವರಿ ಆಫೀಸ್ ಮುಂದೆ ನಮ್ ಹೋರಿ ಕಟ್ಟವ್ರು, ಹಿಂದ್ ಹೋಗು ನೆಳಗ್ ಹೋಗು ಅಂದ್ರೆ ನಾವು ಹೋಗಂಗಿಲ್ಲ. ಏನ್ ನಾವಿಲ್ಲಿ ನಮ್ಮ ಹೊಲ ಮುನಿಸಿ ನೀವು ಇಲ್ಲಿ ಎಸಿದಾಗ ಕೂತ ನೀವು ರೈತರು ನೀರ ಮಾಡಕ್ ಹೋಗ್ಬೇಡ್ರಿ. ಸರ್ ನಮ್ಗ ಅಲ್ಲಿ ಜಾಗ ಮುಂದೆ ಕೊಟ್ರಿ, ನಾವ್ ಇಲ್ಲಿಂದ ಜಾಗ ಕೇಳ್ತಾವ, ಇಲ್ಲಕ್ಕ ನಾವ್ ಬಿಸಿಲಾಗ ಸಾಯಕೋತ ಇರೋದು, ನಾವು ಇಲ್ಲೇ ಇರ್ತಾವ. ನಮಗ ಮುಂದೆ ಪರ್ಮಿಷನ್ ಕೊಡ್ತಾ ಅಂತ ಬಂದ್ ಇಲ್ಲಿ ನನಗೆ ಹೇಳ್ಬೇಕು, ನಾ ಹೇಳತಕ್ಕ ಇಲ್ಲೇ ಇರೋ. ನೀವು ಗೇಟ್ ಕೊಲ್ಲ ಮಾಡ್ಲಿಲ್ಲ, ನಾವು ಕಮಿಷನರ್ ಆಫೀಸ್ ಮುಂದೆ ಧರಣಿ ಮಾಡ್ತಾವ. ನಿಮ್ಮ ಮೇಲೆ ನಮ್ ಸಿಟ್ಟಿಲ್ಲ. ಪೊಲೀಸ್ ಅಧಿಕಾರಿಗಳು ಆ ನೀರಾವರಿ ಗೇಟ್ ಕುಲ್ಲ ಮಾಡ್ಬೇಕು. ಗೇಟ್ ಕುಲ್ಲ ಮಾಡ್ತಕ್ಕ ಇಲ್ಲೇ ಇರ್ರು. ಇನ್ನು ಪೊಲೀಸ್ ಅಧಿಕಾರಿಗಳು ನಮಗನೇ ಆಗ್ಲಿ. ಆದ್ರೆ ಯಾರು ಬರ್ತಾರೆ ಪೊಲೀಸ್ ನಮ್ಮನ್ನ ಅರೆಸ್ಟ್ ಮಾಡ್ಲಿ, ನಮ್ಮನ್ನ ಜೈಲ್ಗೆ ಹೋಗಕ್ಕೂ ತಯಾರು, ಸಾಯಕ್ಕೂ ತಯಾರು. ಹಾ, ಒಂದೇ ನಿಮಿಷ. ಇವ್ರು ಯಾವ್ದೋ ದೊಡ್ಡ ಬೆದರಿಕೆಗೆ ನಾವು ಅಂಜುದಿಲ್ಲ. ಇಂಥ ಪೊಲೀಸರು ತಂದು ಅಲ್ಲಿ ಗೇಟ್ ತಕ ಐವತ್ತು ಮಂದಿ ನಿಲ್ಲಿಸು, ಇಲ್ಲಿ ನಿಲ್ಲಿಸು, ಇಂಥ ನೀರಾವರಿ ಆಫೀಸರ್ ದೊಡ್ಡ ಬೆದರಿಕೆ ನಾವು ಅಂಜುದಿಲ್ಲ. ಇಟ್ಟು ಎಲ್ಲಾ ಮಂದಿ ನಾವು ಹಿಂದಲ್ಗಕ್ಕೆ ಹೋಗಕ್ಕೂ ತಯಾರದವು, ಸಾಯಕ್ಕೂ ತಯಾರದವು. ನೀವು ಯಾವಾಗ ಗೇಟ್ ಕುಲ್ಲ ಮಾಡ್ತಾರೆ ಅಂತ ಹೇಳ್ತಾರೆ, ಅಣಕ ತಕ ನಾವು ಇಲ್ಲೇ ಇರ್ತಾವ. ಮತ್ ಮತ್ತ ಇವತ್ತು ನೀವು ಗೇಟ್ ಕುಲ್ಲ ಮಾಡ್ಲಿಲ್ಲ ಅಂದ್ರ ನೆಟ್ಗ ನಾ ಕಮಿಷನರ್ ಮುಂದೆ ಬರ್ತಾನೆ. ನೀವು ಪರ್ಮಿಷನ್ ಕೊಡ್ತಕ ನಾ ಇಲ್ಲಿಂದ ಹೇಳೋದಿಲ್ಲ. ಹೆಣ್ಮಕ್ಳ ಕಡೆ ಬರ್ರಿ, ಅವ್ರು ಎಷ್ಟು ದಿವಸ ಗೇಟ್ ಕುಲ್ಲ ಮಾಡಿದ್ರೆ ನಾನು ನೋಡ್ತಾನೆ. ಬರ್ರಿ ನೀವು ಕಡೆ. ನಾವು ಎಲ್ಲ ಉಪವಾಸ ಯಾಕೆ ಇರೋರು, ನಮ್ಮ ಅಡಿಗೆ ಗಾಡಿ ಬಿಡಲಿಲ್ಲ, ನೀರಿನ ಗಾಡಿ ಬಿಡಲಿಲ್ಲ, ಅವ್ರು ಅಡಿಗೆ ಗಾಡಿ ಬಿಡಲಿಲ್ಲ, ನೀರಿನ ಗಾಡಿ ಬಿಡಲಿಲ್ಲ. ದಯವಿಟ್ಟು ಪೊಲೀಸ್ ಸಿಬ್ಬಂದಿ ಅವ್ರಿಗೆ ಹೇಳ್ತಾನ, ನನ್ನ ಗೇಟ್ ಕುಲ್ಲ ಮಾಡ್ರಿ, ನಾವು ಓಕೆ, ಇಲ್ಲೆಲ್ಲ ನಾವು ಎಲ್ಲದಕ್ಕೂ ತಯಾರು ಬರ್ದವು. ನೀವು ನನ್ನ ಮೇಲೆ ಎಫ್ I R ಮಾಡ್ರಿ, ಮಂದಿ ಮೇಲೆ ಎಫ್ I R ಮಾಡ್ರಿ, ನಾವು ತಯಾರಾಗೇ ಬಂದವು. ನೋಡಿ ಇನ್ನೊಂದ ಅಲ್ಲಿ ನನ್ನ ಗಾಡಿ ಐತೆ, ಸುಪ್ರೀಂ ಕೋರ್ಟ್ ಮೊನ್ನೆ ಫೆಬ್ರವರಿ ಐದಕ್ಕ ಒಂದು ಆರ್ಡರ್ ಮಾಡೈತೆ. ಸರ್ಕಾರ ರೈತರ ಭೂಮಿ ವಶಪಡಿಸಿಕೊಂಡ್ರ ಅದ ಸರ್ಕಾರ ಕೊಡೋ ಭಿಕ್ಷೆ ಅಲ್ಲದ, ದಾನ ಅಲ್ಲದ, ಸರ್ಕಾರ ಕೊಡ್ಬೇಕಂತ ಕರ್ತವ್ಯ ಅದ. ನೀವು ನೀರಾವರಿ ಅಧಿಕಾರಿಗಳು ಏನ್ ಮಾಡತ್ತೀರಿ? ರವಿವಾರ ಎಲ್ಲಿ ಆಫೀಸ್ ಚಾಲು ಇಟ್ಟಿದಾರಿ, ನಿಮ್ ಏನೇನ್ ಕತಿ ಅದಾವ ಎಲ್ಲಾ ನನಗ್ ಗೊತ್ತೈತೆ. ಅದನ್ನೆಲ್ಲಾ ದಿಟ್ಟು ನಾವು ನೀರಾವರಿ ಆಫೀಸ್ ಮುಂದೆ ಹೇಳ್ತಾನೋ. ದಯವಿಟ್ಟು ನಾವು ಇಲ್ಲಿವರೆಗೆ ಪೊಲೀಸ್ ಸಿಬ್ಬಂದಿ ವಿರುದ್ಧ ನಾವು ಮಾತಾಡಿಲ್ಲ, ಇವತ್ತು ಮಾತಾಡಕ್ ಹಚ್ಚಬೇಡ್ರಿ. ಆ ಗೇಟ್ ಕುಲ್ಲ ಮಾಡ್ರಿ ಒಂದ, ಇಲ್ಲಕ್ಕ ನಾ ಇಲ್ಲೇ ಇರ್ತಾವ ಒಂದ. ನಾವು ಯಾವ ದೊಡ್ಡ ಬೆದರಿಕೆ ಅಂಜುದಿಲ್ಲ, ಸಹಾಯಕ್ಕೂ ತಯಾರು. ನೀವು ಎಷ್ಟು ದಿವಸ ಇದ ಮಾಡ್ತಾರೆ ಅಷ್ಟು ದಿವಸ ನಾವು ಇಲ್ಲೇ ಇರ್ತಾವ. ಸುಮಾರು ಐವತ್ತು ವರ್ಷಗಳಿಂದ ನಾವು ಇದ ಮಾಡ್ಕೊಂಡ ರೈತರ ಭೂಮಿ ಹೊಸ ಪರಿಹಾರ ದರ ಕೊಡಂದ್ರೆ ಇವರ ರಾತ್ರಿ ಆಫೀಸ್ ಚಾಲು ಇಟ್ಟ ನಕಲಿ ದಾಖಲೆ ತಯಾರು ಮಾಡತ್ತಾರ. ನಕಲಿ ದಾಖಲೆ ತಯಾರು ಮಾಡೋದ ನನಗ್ ಗೊತ್ತೈತಿ ಅವ್ರದ. ಅದ್ ಏನ್ ಹಿಂಸ್ ಹಿಂಸ ಐತ್ಲ ಅಲ್ಲಿ ನಾನ್ ನೀರಾವರಿ ಆಫೀಸ್ ಮುಂದೆ ಹೇಳ್ತಾನ.
ಅದನ್ನೆಲ್ಲ ಹೇಳ್ತಾನು. ದಯವಿಟ್ಟು ನಮ್ಮ ಪೊಲೀಸ್ ಸಿಬ್ಬಂದಿ ಅವ್ರಿಗೆ ಹೇಳ್ತಾನು, ನಾ ಗೇಟ್ ಕುಲ್ಲ ಮಾಡಿಕೊಡ್ರಿ. ಒಂದ ನಾ ಗೇಟ್ ಕುಲ್ಲ ಮಾಡಿಕೊಡ್ತಕ್ಕ ಇಲ್ಲೇ ಇರೋ. ಒಂದ್ ವೇಳೆ ನೀವು ಮಾಡಿಕೊಡ್ಲಿ, ಕಮಿಷನರ್ ಸಾಹೇಬ್ರು ವಿನಂತಿ ಮಾಡ್ಕೊತಾನ, ನೀವು ಗೇಟ್ ಕುಲ್ಲಾ ಮಾಡಿ ಕೊಡ್ಲಿಲ್ಲ ಅಂದ್ರೆ ನಾ ಕಮಿಷನರ್ ಆಫೀಸ್ ಮುಂದೆ ಕೊಡ್. ನಾವು ನಾ ಈಗಾಗಲೇ ಗುರುವಾರ ದಿವಸ ಪರ್ಮಿಷನ್ ಲೆಟರ್ ಹಾಕಿದಾನ. ಯಾವತ್ತು ಹಾಕಿದನು? ಗುರುವಾರ. ಅಂದ್ರೆ ನೀವು ಅಧಿಕಾರಿ ಅಧಿಕಾರಿಗಳು ಒಂದಾಗಿ ನಮ್ಮನ್ನ ಬರಬಾರ್ದಂತ ನೋಡ್ತಾರೆ ಅಲ್ಲ. ಅದಕ್ಕೆ ನಾವು ತಯಾರಾಗೇ ಬಂದವು, ನಾವು ಇಲ್ಲೇ ಇರೋಣ. ಅಲ್ಲಿ ಗೇಟ್ ಕುಲ್ಲ ಆಗೈತೆ, ನಂಗೆ ಫೋನ್ ಬರ್ಬೇಕು, ನಾ ಇಲ್ಲಿಂದ ಜಾಗ ಬಿಡಬೇಕು. ಇರ್ಲ, ಅದು ಎರಡು ದಿವಸ ಹತ್ತೈತಿ. ನಾವು ಉಪವಾಸ ತಯಾರ್ದವು, ಜೈಲ್ಗೆ ಹೋಗಕ್ ತಯಾರ್ದವು, ಸಾಯಕ್ಕೂ ತಯಾರ್ದವು. ತಯಾರು ಬರ್ಲಿ ಮತ್ತೆ ಎಲ್ಲಾರು. ಆ ತಯಾರು ಬರ್ಲ ನೋಡ್ರಿ ಮತ್ತ. ರೈತರಿಗೆ ಭ್ರಷ್ಟ ನೀರಾವರಿ ಅಧಿಕಾರಿಗಳಿಗೆ ಏನೇ ಬರದು, ಏನೇ ಬರದು, ಅನ್ಯಾಯ, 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 ಅನ್ಯಾಯ.